ನಮಸ್ಕಾರ ಫ್ರೆಂಡ್ಸ್, ನಾನು ಶೋಭಾ ಮಾತಾಡ್ತಾ ಇದ್ದೀನಿ my YouTube channel. ಇವತ್ತು ಸಂಡೇ ಆಗಿರೋದ್ರಿಂದ ಮನೇಲಿ ಸ್ಪೆಷಲಾಗಿ ಅಡುಗೆ ಮಾಡ್ಕೊತಾ ಇದ್ದೀವಿ. ಸೊ ನಮ್ಮ ಮನೆಯವರು ಮನೆಯಲ್ಲಿದ್ದರು, ಮಕ್ಕಳು ಕೂಡ ಎಲ್ಲ ಆಟ ಆಡ್ಕೊತಾ ಇದ್ರು ಮನೇಲೇ. ಹಾಗಾಗಿ ನಾನು ಬೆಳಗ್ಗೆನೇ ಇವತ್ತು ಚಿಕನ್ಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಸಂಡೇ ಆಗಿರೋದ್ರಿಂದ ಹೊರಗಡೆಯಿಂದ ತಿಂಡಿ ತರಿಸ್ಕೊಂಡಿದ್ವಿ. ತಿಂಡಿ ಎಲ್ಲ ಮುಗಿಸ್ಕೊಂಡ್ಬಿಟ್ಟು ಇವಾಗ ಚಿಕನ್ ಸಾಂಬಾರಿಗೆ ಅಂತ ನಾನು ರೆಡಿ ಮಾಡ್ಕೊತಾ ಇದ್ದೀನಿ. ಚಿಕನ್ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಇವಾಗ ತೊಳೆದಿಟ್ಕೊಂಡು. ಹಾಗೆ ಇವಾಗ ರುಬ್ಬೋದಕ್ಕೆ ಅಂತ ಹೇಳಿ ಮಸಾಲಾನ ರೆಡಿ ಮಾಡ್ಕೊತಾ ಇದ್ದೀನಿ. ಮೊದಲು ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಪುದೀನ ಸೊಪ್ಪು, ಹಾಗೆ ಒಂದು ಸ್ವಲ್ಪ ಬೆಳ್ಳುಳ್ಳಿ ಮತ್ತು ಚಕ್ಕೆ ಲವಂಗ, ಸ್ವಲ್ಪ ಕಾಯಿ ತುರಿನ ಸೇರಿಸ್ಕೊತಾ ಇದ್ದೀನಿ ಮಿಕ್ಸಿ ಜಾರಿಗೆ. ಹಾಗೆ ಒಂದೆರಡು ಈರುಳ್ಳಿನ ಸೇರಿಸ್ಕೊತೀನಿ. ಇಷ್ಟನ್ನು ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ಗ್ರೈಂಡ್ ಮಾಡ್ಕೊತೀನಿ ಸ್ವಲ್ಪ ತರ್ತರಿಯಾಗಿ. ಇದಾದಮೇಲೆ ನಾನು ಒಗ್ಗರಣೆಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಚಿಕನ್ನ ತರಿಸಿರೋದು, ಇದು ಬಾಯ್ಲರ್ ಕೋಳಿ ಮಾಡ್ತಾ ಇರೋದ್ರಿಂದ ಸೊ ಬೇಗನೆ ರೆಡಿಯಾಗುತ್ತೆ ಸಾಂಬಾರು, ಜಾಸ್ತಿ ಹೊತ್ತು ಬೇಯಿಸೋ ಅವಶ್ಯಕತೆ ಇರಲ್ಲ. ಹಾಗಾಗಿ ಗ್ಯಾಸ್ನ ಆನ್ ಮಾಡಿಕೊಂಡು ಸ್ಟವ್ ಮೇಲೆ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ ಕುಕ್ಕರನ್ನು. ಅದಕ್ಕೆ ಕಾಯೋದಕ್ಕೆ ಬಿಟ್ಟು ಎರಡು ಸ್ಪೂನನ್ನು ಆಯಿಲ ಸೇರಿಸ್ಕೊತಾ ಹೋಗಿದ್ದೀನಿ. ಇದು ಕಾಯಲಿಕ್ಕೆ ಇಟ್ಟು ಎರಡು ನಿಮಿಷ ಆದಮೇಲೆ ಸೊ ಕಟ್ ಮಾಡಿರೋಂತಹ ಈರುಳ್ಳಿನ ಸೇರಿಸ್ಕೊಂಡಿದ್ದೀನಿ. ಒಂದು ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೀನಿ, ಜಾಸ್ತಿ ಈರುಳ್ಳಿ ಹಾಕಿದರೆ ಚೆನ್ನಾಗಿರಲ್ಲ ಅಂತೇಳಿ. ಏಕೆಂದರೆ ಇದು ಒಂದು ಕೆ ಜಿ ಕೋಳಿ ಇರೋದು. ಸೊ ನಾನು ಅರ್ಧ ಕೆ ಜಿಯಷ್ಟು ಕಬಾಬ್ಗೆ ಅಂತ ಎತ್ತಿಟ್ಕೊಂಡಿದ್ದೀನಿ. ಒಂದು ಕೆ ಜಿನ ಸಾಂಬಾರು ಮಾಡೋಕ್ಕೆ ರೆಡಿ ಮಾಡ್ಕೊಂಡಿದ್ದೀನಿ. ಹಾಗಾಗಿ ಇವಾಗ ಈರುಳ್ಳಿ ಎಲ್ಲ ಫ್ರೈ ಆಗಿದೆ ಚೆನ್ನಾಗಿ. ಇದು ಫ್ರೈ ಆದ ನಂತರ ರುಬ್ಬಿರೋಂತಹ ಮಸಾಲಾನ ಇದರೊಳಗಡೆ ಸೇರಿಸ್ಕೊತಾ ಇದ್ದೀನಿ. ಎಲ್ಲನೂ ಮಸಾಲ ಸೇರಿಸ್ಕೊಳಲ್ಲ, ಒಂದು ಸ್ವಲ್ಪ ಎತ್ತಿಟ್ಕೊತೀನಿ ಕಬಾಬ್ಗೆ ಹಾಕೋದಕ್ಕೆ ಅಂತೇಳಿ ಪೇಸ್ಟು ಇದರೊಳಗೆ ಸ್ವಲ್ಪ ಸೇರಿಸ್ಕೊಂಡಿದ್ದೀನಿ. ಇದು ಚೆನ್ನಾಗಿ ಕುದಿಯಲಿಕ್ಕೆ ಬಿಟ್ಟು ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇರಬೇಕು, ತಳತಾಗಬಾರ್ದು. ಹೀಗೆ ರೆಡಿಯಾಗಿದೆ. ಇವಾಗ ನಾನು ಚಿಕನ್ನ ಮೊದಲೇ ಕಟ್ ಮಾಡಿಕೊಂಡು ತೊಳೆದಿಟ್ಕೊಂಡಿದ್ದೀನಿ ಚೆನ್ನಾಗಿ ಕ್ಲೀನಾಗಿ. ಇವಾಗ ಇದರೊಳಗಡೆ ಸೇರಿಸ್ಕೊತಾ ಇದ್ದೀನಿ. ಇದು ಬಾಯ್ಲರ್ ಕೋಳಿ ಆಗಿರೋದ್ರಿಂದ ಜಾಸ್ತಿ ಕೂಗ್ಸೋ ಅವಶ್ಯಕತೆ ಇರಲ್ಲ, ಒಂದು ಕೂಗ್ ಕೂಗ್ಸಿದ್ರೆ ಸಾಕು. ಹಾಗೆ ಓಪನ್ನಾಗಿ ಕೂಡ ಮಾಡ್ಬೋದು. ಸೊ ಕುಕ್ಕರಾಗಿ ಇಟ್ಟಿದ್ದೀನಲ್ವ, ಹಾಗಾಗಿ ಒಂದು ಕೂಗ್ ಕೂಗ್ಸೋಣ ಅಂತೇಳಿ ನಾನಿವಾಗ ರೆಡಿ ಮಾಡ್ಕೊತಾ ಇದ್ದೀನಿ. ನೋಡಿ, ಇವಾಗ ಮಸಾಲ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದು ಹಸಿ ವಾಸನೆ ಹೋಗೋವರೆಗೂ ಹೀಗೆ ಚೆನ್ನಾಗಿ ಕೈ ಆಡಿಸ್ಕೊತಾ ಇರಬೇಕು, ಚೆನ್ನಾಗಿ ಆವಾಗ ಪ್ರಿಪೇರ್ ಆಗುತ್ತೆ ಅಡುಗೆ. ಇದಾದಮೇಲೆ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಆ್ಯಡ್ ಮಾಡ್ಕೊತಾ ಇದ್ದೀನಿ. ರುಬ್ಬೋದಕ್ಕೆ ಹಾಕ್ಕೊಂಡಿರಲಿಲ್ಲ, ಹಾಗಾಗಿ ಪೇಸ್ಟ್ ತರಿಸ್ಕೊಂಡಿದ್ದೀನಿ ಪಾಕೆಟ್, ಅದನ್ನೇ ಯೂಸ್ ಮಾಡ್ಕೊತಾ ಇದ್ದೀನಿ. ಸೊ ನಾನು ಯಾವಾಗ ಅಡುಗೆ ಮಾಡಿಕೊಂಡ್ರು ಶುಂಠಿ ತರಿಸ್ಕೊಳ್ಳೋದಿಲ್ಲ, ಪೇಸ್ಟನ್ನೇ ಯೂಸ್ ಮಾಡ್ತಾ ಇರ್ತೀನಿ. ಹಾಗಾಗಿ ಇವಾಗ ಪೇಸ್ಟ್ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನಂತರ ರುಚಿಗೆ ತಕ್ಕಷ್ಟು ಒಂದು ಸ್ಪೂನ್ ಉಪ್ಪನ್ನು ಸೇರಿಸ್ಕೊತಾ ಇದ್ದೀನಿ, ಕಲ್ಲುಪ್ಪು. ಇದೆಲ್ಲ ಚೆನ್ನಾಗಿ ಕುದಿಬೇಕು ಸ್ವಲ್ಪ ಹೊತ್ತು. ಇದಾದಮೇಲೆ ಇವಾಗ ನೋಡಿ ಚೆನ್ನಾಗಿ ಕುದಿ ಬರ್ತಾ ಇದೆ. ಸೊ ಇವಾಗ ಕುದಿ ಬರೋ ಟೈಮಲ್ಲಿ ಎರಡು ನಿಮಿಷ ಬಿಟ್ಟಿದ್ದೀನಿ. ಹಾಗೇನೆ ಮುಚ್ಚಳ ಹಾಕ್ಬಿಟ್ಟು ಚೆನ್ನಾಗಿ ಕುದಿಯ ರೆಡಿಯಾಗಿದೆ. ಇವಾಗ ನಾನು ಖಾರದ ಪುಡಿ ಮತ್ತು ಧನಿಯಾ ಪುಡಿನ ಸೇರಿಸ್ಕೊತಾ ಹೋಗ್ತೀನಿ. ಇದು ಮಸಾಲೆಲ್ಲೇ ಚೆನ್ನಾಗಿ ಬೇಯ್ಕೊಂಡ್ರೆ ತುಂಬ ಟೇಸ್ಟಾಗಿ ಬರುತ್ತೆ ಸಾಂಬಾರು. ಹಾಗಾಗಿ ಒಂದು ಸ್ಪೂನಷ್ಟು ನಾನು ಖಾರದ ಪುಡಿನ ಸೇರಿಸ್ಕೊತಾ ಇದ್ದೀನಿ. ಹಾಗೆ ಮೂರು ಸ್ಪೂನು ಧನಿಯಾ ಪೌಡ್ರನ್ನ ಸೇರಿಸ್ಕೊತೀನಿ. ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ಸ್ವಲ್ಪ ಹೊತ್ತಾದಮೇಲೆ ನೀರು ಹಾಕ್ಕೊತೀನಿ. ನೋಡಿ, ಮೂರು ಸ್ಪೂನ್ ಸೇರಿಸ್ಕೊಂಡು ಆಯಿತು. ಇವಾಗ ಇದು ಸ್ವಲ್ಪ ಹೀಗೆ ಕುದಿಬೇಕು, ಚೆನ್ನಾಗಿ ಮಸಾಲಲ್ಲೇ ಹೊಂದ್ಕೋಬೇಕು. ಧನಿಯಾ ಪೌಡ್ರು, ಖಾರದ ಪುಡಿ ಎಲ್ಲ ಚೆನ್ನಾಗಿ ತಿರುಗಿಸ್ಕೊಂಡು ನಾನಿವಾಗ ನೀರು ಹಾಕ್ಕೊತೀನಿ. ಒಂದು ಅರ್ಧ ಚಂಬಷ್ಟು ನೀರು ಹಾಕ್ಕೊತಿದ್ದೀನಿ. ಜಾಸ್ತಿ ನೀರು ಹಾಕಲ್ಲ. ಚಿಕನ್ ಸಾಂಬಾರು ಬಾಯ್ಲರ್ ಕೋಳಿಗಾದರೆ ನೀರಷ್ಟು ಜಾಸ್ತಿ ಹಾಕಿದ್ರೆ ಚೆನ್ನಾಗಿರಲ್ಲ ಸಾಂಬಾರು, ಗಟ್ಟಿನೇ ಇರಬೇಕು. ಫಾರಮ್ ಕೋಳಿ ಆದರೆ ಯಾವ ರೀತಿನಾದರೂ ಮಾಡ್ಬೋದು, ಬಾಯ್ಲರ್ ಬೇಗ ಬೇಂದೋಗುತ್ತಲ್ಲ. ಅರ್ಧ ಚೊಂಬಷ್ಟು ನೀರು ಹಾಕ್ಕೊತಾ ಇದ್ದೀನಿ. ಇದು ಚೆನ್ನಾಗಿ ಕುದಿಬೇಕು ನೀರೆಲ್ಲನ. ಸೊ ಹಾಗಾಗಿ ಎಲ್ಲ ಕಡೆ ತಿರುಗಿಸ್ಕೊತಾ ಇದ್ದೀನಿ. ಇದು ತಿರುಗಿಸ್ಕೊಂಡು ಚೆನ್ನಾಗಿ ಬೇಯಬೇಕು. ಇವಾಗ ನನ್ನ ಮಗನ ನಮ್ಮ ಮನೆಯವರು ಎತ್ಕೊಂಡಿದ್ರು, ಹಾಗಾಗಿ ನಾನಿವಾಗ ಅಡುಗೆ ಮಾಡ್ತಾಯಿದ್ದೀನಿ. ಸೊ ಬೆಳಗ್ಗೆನೇ ಟಿಫನ್ ಮುಗಿಸ್ಕೊಂಡಿದ್ವಿ. ಇವಾಗ ಮಧ್ಯಾಹ್ನ ಹನ್ನೆರಡುವರೆ ಆಗಿತ್ತು ಅಡುಗೆ ಸ್ಟಾರ್ಟ್ ಮಾಡ್ಕೊಂಡಾಗ. ಸೊ ಪಾಪುನು ಮಲ್ಕೊತಾನೆ ಅಂತೇಳಿ ಮಲಗಿಸ್ಬಿಟ್ಟೆ, ರೆಡಿ ಮಾಡಿಕೊಂಡೆ ಸ್ವಲ್ಪ ಹೊತ್ತಾದಮೇಲೆ. ಇವಾಗ ಕುಕ್ಕರೆಲ್ಲ ರೆಡಿಯಾಗಿದೆ, ಎರಡು ಕುಕ್ ಕೂಗ್ಸಿದ್ದೀನಿ. ಸೊ ನೋಡಿ ಸಾಂಬಾರೆಲ್ಲ ರೆಡಿಯಾಗಿದೆ. ಈ ರೀತಿ ತುಂಬ ಚೆನ್ನಾಗಿ ರೆಡಿಯಾಗಿತ್ತು. ಸೊ ಇವಾಗ ನಾನು ಮುದ್ದೆಗೆ ರೆಡಿ ಮಾಡ್ಕೊಂಡಿರೋದು. ಸೊ ಈ ರೀತಿ ಮಾಡ್ಕೊಂಡಿದ್ದೀನಿ ನೋಡಿ, ತುಂಬ ಚೆನ್ನಾಗಿ ಬೆಂದೋಗಿತ್ತು. ಎರಡು ಕೂಗು ಮಾಡಿಸಿ ಹಾಕಿಸಿದೆ, ಚೆನ್ನಾಗಾಗಿತ್ತು. ಹಾಗೆ ಇವಾಗ ಕಬಾಬನ್ನು ರೆಡಿ ಮಾಡ್ಕೊಂಡಿದ್ದೆ ನಾನೊಂದು ಕಡೆ. ಆ ಕಬಾಬು ನಿಮಗೆ ಶಾರ್ಟ್ ವಿಡಿಯೋ ಹಾಕಿದ್ದೀನಿ. ವಿಡಿಯೋ ಬೇಕಂತಂದರೆ ಶಾರ್ಟ್ ವಿಡಿಯೋದಲ್ಲಿ ಫಾಲೋ ಮಾಡಿ, ಏನೇನು ಬೇಕಂತೇಳಿ ಅದರಲ್ಲಿ ಮೆನ್ಷನ್ ಆಗಿದೆ. ನಾನು ಇದರಲ್ಲಿ ಸಿಂಪಲ್ಲಾಗಿ ತೋರಿಸಿದ್ದೀನಿ. ಸೊ ಸಾಂಬಾರು ರೆಡಿಯಾಗಿತ್ತು, ಪಕ್ಕದಲ್ಲಿ ಎತ್ತಿಟ್ಕೊಂಡು ಇವಾಗ ಎಣ್ಣೆ ಕಾಯಲಿಕ್ಕೆ ಇಟ್ಟಿದ್ದೆ. ಅದು ಚೆನ್ನಾಗಿ ಕಾದಿತ್ತಲ್ವ, ಅದೇ ಇದಕ್ಕೆ ನಾನು ಸೊ ಚಿಕನ್ ಕಬಾಬನ್ನು ಮಾಡೋದಕ್ಕೆ ಅಂತೇಳಿ ರೆಡಿ ಮಾಡ್ಕೊತಾ ಇದ್ದೀನಿ. ಸೊ ಇವಾಗ ಚಿಕನ್ ಕೂಡ ರೆಡಿ ಆಯಿತು. ಮುದ್ದೆ ಒಂದು ಮಾಡಿಕೊಂಡು ಇವಾಗ ಊಟ ಮುಗಿಸ್ಕೊತೀವಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಸೊ ಇದೇ ರೀತಿ ನಿಮಗೆ ಅಡುಗೆ ಎಲ್ಲ ಮಾಡಬೇಕು ಅಂತಂದರೆ ನಾನು ಈ ವಿಡಿಯೋಗಳಲ್ಲಿ ಹಾಕ್ತಾ ಹೋಗ್ತೀನಿ. ನಿಮಗೆ ಇಷ್ಟ ಆದರೆ ಸೊ ನಾನು ಚಾನಲನ್ನು ಫಾಲೋ ಮಾಡಿದ್ರೆ ನಿಮಗೆ ಎಲ್ಲ ರೀತಿಯ ಅಡುಗೆಗಳು ಸಿಗ್ತಾ ಹೋಗುತ್ತೆ. ಹಾಗೆ ಏನಾದರೂ ಮಾಹಿತಿ ಬೇಕು ಅಂತಂದರೆ ಮೆಸೇಜ್ ಕೂಡ ಮಾಡ್ಬೋದು. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಫಾಲೋ ಮಾಡಿದ್ರೆ ನಿಮಗೆ ಡೈಲಿ ವೀಡಿಯೋಸ್ ಏನು ಹಾಕ್ತೀನೋ ಆ ವೀಡಿಯೋಸ್ ಎಲ್ಲ ನಿಮಗೆ ಬರ್ತಾ ಇರುತ್ತೆ ಇನ್ನು ಮುಂದೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಸೊ ನೋಡಿ ಗರಿಗರಿಯಾದ ಇವಾಗ ಸೊ ಕಬಾಬ್ ರೆಡಿಯಾಗಿದೆ. ಇವಾಗ ಮಕ್ಕಳಿಗೂ ಕೂಡ ಹಾಕ್ಕೊಡ್ತೀನಿ, ಅವರು ಕೂಡ ತಿನ್ಕೊತಾರೆ. ಸೊ ತುಂಬ ಚೆನ್ನಾಗಿ ರೆಡಿಯಾಗಿತ್ತು. ಓಕೆ ಫ್ರೆಂಡ್ಸ್, ವಾಚ್ ಮಾಡಿದ್ದಕ್ಕಾಗಿ ಧನ್ಯವಾದಗಳು. Thank you friends, ಧನ್ಯವಾದಗಳು.